ವಿದ್ಯಾರ್ಥಿಗಳೇ, ನಿಮ್ಮ ಯೂಟ್ಯೂಬ್ ಚಾನಲ್ ಆದಂಥ online teacher ಇದರ ಅಧಿಕೃತ ವೆಬ್ಸೈಟ್ ಇದೀಗ ಲಾಂಚ್ ಆಗಿದೆ. ಅದರ ಹೆಸರು onlineteacher24.com ಅಂತೇಳಿ. ಇದರಲ್ಲಿ ನಾವೇನು ವಿಡಿಯೋ ಮಾಡ್ತೀವಲ್ಲ, ಆ ವಿಡಿಯೋದ ಕಂಪ್ಲೀಟ್ ನೋಟ್ಸು ನಾವು ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀವಿ. ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾವೊಂದು ಲಿಂಕನ್ನು ಕೊಟ್ಟಿರ್ತೀವಿ. ಆ ಲಿಂಕಲ್ಲಿ ನೀವು ಡೈರೆಕ್ಟಾಗಿ ಈ ವಿಡಿಯೋದ ಎಲ್ಲ ನೋಟ್ಸನ್ನು ನೀವು ಪಡಿತಕ್ಕಂಥ ಅವಕಾಶ ಇರುತ್ತೆ. ಈ ನೋಟ್ಸನ್ನು ನಿಮಗೆ ಅನುಕೂಲ ಆದರೆ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ, ಹಾಗೆ ಅವರಿಗೂ ಸಹ ಈ ಒಂದು ವೆಬ್ಸೈಟನ್ನು ವಿಸಿಟ್ ಮಾಡಲಿಕ್ಕೆ ತಿಳಿಸ್ರಿ ಅಂತ ಹೇಳ್ತೀವಿ. ವಿದ್ಯಾರ್ಥಿಗಳೇ, 7ನೇ ತರಗತಿ ಸಮಾಜ ವಿಜ್ಞಾನ ಪಾಠ ಕೇಂದ್ರ ಸರ್ಕಾರ ಇದರ ಅಭ್ಯಾಸ ಪ್ರಶ್ನೆಗಳನ್ನು ನೋಡೋಣ. ಮೊದಲನೇ ಹೆಡ್ಡಿಂಗು ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ ಅಂತ. ಒಂದನೇ ಪ್ರಶ್ನೆ, ಭಾರತ ಗಣರಾಜ್ಯದ ಅತ್ಯುತ್ತಮ ಅಧಿಕಾರಿ ಯಾರು? ಅತ್ಯುನ್ನತ ಅಧಿಕಾರಿ ಅಥವಾ ಅತ್ಯುನ್ನತ ಅಧಿಕಾರಿ ಯಾರು ಅಂತ. ಇದಕ್ಕೆ ಸರಿಯಾದಂಥ ಉತ್ತರ ರಾಷ್ಟ್ರಪತಿ ಅಂತಾಗಿದೆ. ಇನ್ನು ಎರಡನೇದು, ಸಂಸತ್ತಿನ ಎರಡು ಸದನಗಳು ಡ್ಯಾಶ್ ಮತ್ತು ಡ್ಯಾಶ್ ಅಂತ. ಇದಕ್ಕೆ ಸರಿಯಾದಂಥ ಉತ್ತರ ರಾಜ್ಯಸಭೆ ಮತ್ತು ಲೋಕಸಭೆ. ಇನ್ನು ಮೂರನೇ ಪ್ರಶ್ನೆ, ಸಂಸತ್ತಿನ ಕೆಳಮನೆಯನ್ನು ಡ್ಯಾಶ್ ಎನ್ನುತ್ತಾರೆ. ಅದಕ್ಕೆ ಸರಿಯಾದಂಥ ಉತ್ತರ ಲೋಕಸಭೆ ಎಂದು ಕರೆಯುತ್ತಾರೆ. ಇನ್ನು ನಾಲ್ಕನೇ ಪ್ರಶ್ನೆ, ರಾಜ್ಯಸಭೆಯ ಸದಸ್ಯರ ಅಧಿಕಾರದ ಅವಧಿ ಡ್ಯಾಶ್ ವರ್ಷ ಅಂತ. ಇದು 6 ವರ್ಷ ಇರುತ್ತೆ. ಲೋಕಸಭಾ ಸದಸ್ಯರದಾದರೆ 5 ವರ್ಷ ಇರುತ್ತೆ. ಇನ್ನು ಎರಡನೇದು, ಗುಂಪುಗಳಲ್ಲಿ ಚರ್ಚಿಸಿ ಅಂತ. ಕೇಂದ್ರ ಸರ್ಕಾರದ 3 ಅಂಗಗಳು ಯಾವುವು ಅಂತ. ಇದಕ್ಕೆ ಉತ್ತರ, ಕೇಂದ್ರ ಸರ್ಕಾರದ 3 ಅಂಗಗಳು ಯಾವುವೆಂದರೆ ಶಾಸಕಾಂಗ, ಕಾರ್ಯಾಂಗ ಮತ್ತು ನ್ಯಾಯಾಂಗ ಅಂತ ಆಗಿದವು. ಇನ್ನು ಶಾಸಕಾಂಗ ಇದು ಶಾಸನಗಳನ್ನು ಅಥವಾ ಕಾಯ್ದೆಗಳನ್ನು, ಕಾನೂನುಗಳನ್ನು ಮಾಡುವ ಅಂಗ. ಇದನ್ನು ಶಾಸಕಾಂಗ ಅಂತ ಕರೀತಾರೆ. ಜೊತೆಗಿದು ಕಾರ್ಯಾಂಗದ ಮೇಲೆ ಹತೋಟಿ ಇಟ್ಟುಕೊಳ್ಳುವ ಕೆಲಸವನ್ನು ಸಹ ಮಾಡುತ್ತೆ. ಇನ್ನು ಕಾರ್ಯಾಂಗ ಅಂದರೆ ಇದು ಶಾಸನಗಳನ್ನು ಆಡಳಿತದ ಮುಖಾಂತರ ಕಾರ್ಯರೂಪಕ್ಕೆ ತರ್ತಕ್ಕಂಥದ್ದು ಕಾರ್ಯಾಂಗದ ಕೆಲಸ. ಅಂದರೆ ಕಾರ್ಯ ಅಂದರೆ ಕೆಲಸ ಮಾಡ್ತಕ್ಕಂಥದ್ದು ಅಂತ. ಇನ್ನು ನ್ಯಾಯಾಂಗ ಅಂತಂದರೆ ನ್ಯಾಯಾಂಗ ಏನು ಮಾಡುತ್ತೆ? ನ್ಯಾಯ ನಿರ್ಣಯ ಮಾಡುತ್ತೆ ಅಂತ. ಇವೆರಡು ಸರಿಯಾಗಿ ಕೆಲಸ ಮಾಡ್ತಿದ್ದಾವೋ ಇಲ್ಲೋ ಅಂತ ನೋಡೋದ್ರ ಜೊತೆಗೆ ಏನಾದ್ರು ತಪ್ಪಿದರೆ ಅದನ್ನು ಸಹ ಸರಿಪಡಿಸುತ್ತೆ, ನ್ಯಾಯವನ್ನು ಕೊಡಿಸ್ತಕ್ಕಂಥ ಕೆಲಸ ಮಾಡುತ್ತೆ ನ್ಯಾಯಾಂಗ. ಮೂರನೇದು, ಲೋಕಸಭಾ ಸದಸ್ಯರ ಅರ್ಹತೆಗಳು ಯಾವುವು ಅಂತ. ಇದಕ್ಕೆ ಉತ್ತರ, ಲೋಕಸಭಾ ಸದಸ್ಯರ ಅಧಿಕಾರದ ಅವಧಿ 5 ವರ್ಷ ಇರುತ್ತೆ. ಲೋಕಸಭೆಯ ಸದಸ್ಯರು ಎಷ್ಟು ಸರಿ ಬೇಕಾದರೂ ಅಷ್ಟು ಸರಿ ಚುನಾವಣೆಗಳಲ್ಲಿ ಸ್ಪರ್ಧಿಸಬಹುದು. 5 ವರ್ಷಗಳ ಅವಧಿ ಮುಗಿದ ನಂತರ ಲೋಕಸಭೆ ವಿಸರ್ಜನೆ ಆಗುತ್ತೆ. ಇದರ ಅರ್ಹತೆಗಳು, ಲೋಕಸಭಾ ಸದಸ್ಯರ ಅರ್ಹತೆಗಳು, ಅವರು ಮೊದಲು ಭಾರತದ ಪ್ರಜೆ ಆಗಿರಬೇಕು. ಯಾರು ಸದಸ್ಯರಾಗಬೇಕು ಅಂತಾರೋ ಅವರು ಭಾರತದ ಪ್ರಜೆ ಆಗಿರಬೇಕು. ಅವರಿಗೆ ಕನಿಷ್ಠ 25 ವರ್ಷ ವಯಸ್ಸಾಗಿರಬೇಕು ಮತ್ತು ಸರ್ಕಾರದ ಯಾವುದೇ ಹುದ್ದೆಯಲ್ಲಿ ಇರಬಾರ್ದು ಅವರು. ಇನ್ನು ಮಾನಸಿಕ ಸ್ವಾಸ್ಥ್ಯ ಕಳೆದುಕೊಂಡಿರಬಾರ್ದು. ಇನ್ನು ಐದನೇದು, ನ್ಯಾಯಾಲಯದಿಂದ ಜೈಲು ಶಿಕ್ಷೆಗೆ ಒಳಗಾಗಿರಬಾರ್ದು. ಇದು ಓ, ಇದು ಬಾ ಅಂತ ಇದೆ, ಇದು ಓ, ಇದು ಓ, ಇದು.
ಇನ್ನು ಆರನೇದು, ಅವರು ದಿವಾಳಿ ಆಗಿರಬಾರ್ದು, ಅಂದರೆ ಆರ್ಥಿಕವಾಗಿ ಎಲ್ಲವನ್ನು ಕಳೆದುಕೊಂಡು ಇರೋರು ಆಗಿರಬಾರ್ದು ಅಂತ. ಅಂದರೆ ದಿವಾಳಿ ಅಂತಂದರೆ ಎಲ್ಲ ಹಣವನ್ನು ನನ್ನ ಹತ್ರ ಏನೂ ಇಲ್ಲ ಅಂತ ಘೋಷಣೆ ಮಾಡ್ಕೊಂಡಿರ್ತಾರೆ, ಅಂಥವ್ರನ್ನ ದಿವಾಳಿ ಅಂತ ಕರೀತಾರೆ, ಅಂಥವ್ರು ಆಗಿರಬಾರ್ದು ಅಂತ. ಇನ್ನು ಏಳನೇದು, ಸಂಸತ್ತು ಕಾಲಕಾಲಕ್ಕೆ ನಿಗದಿಪಡಿಸಿರುವ ಅರ್ಹತೆಗಳನ್ನು ಪಡೆದಿರಬೇಕು ಅಂತ. ಸಂಸತ್ ಬೇಕಾದ್ರೆ ಇದನ್ನು ಚೇಂಜ್ ಮಾಡ್ಬೋದು, ಈ ಅರ್ಹತೆ ಇದಲ್ಲ ಇದು ಅಂತೇಳಿ ಚೇಂಜ್ ಮಾಡ್ಬೋದು, ಆ ಅರ್ಹತೆಯನ್ನು ಪಡ್ಕೊಂಡಿರಬೇಕು ಅನ್ನೋದು ಏಳನೇ ಅಂಶ ಆಗಿದೆ. ಇನ್ನು ಮೂರನೇ ಪ್ರಶ್ನೆ, ಸಂವಿಧಾನ ತಿದ್ದುಪಡಿ ಮಾಡುವ ಅಧಿಕಾರ ಯಾರಿಗಿದೆ ಅಂತ. ಇದಕ್ಕೆ ಸರಿಯಾದಂಥ ಉತ್ತರ, ಸಾಮಾನ್ಯವಾಗಿ ಸಂಸತ್ತಿಗೆ ಸಂವಿಧಾನ ತಿದ್ದುಪಡಿ ಮಾಡ್ತಕ್ಕಂಥ ಅಧಿಕಾರ ಇದೆ ಅಂತ. ನಾಲ್ಕನೇ ಪ್ರಶ್ನೆ, ಪ್ರಧಾನಮಂತ್ರಿಯವರ ಮಹತ್ವ ಏನು ಅಂತ. ಸಂಸದೀಯ ಪದ್ಧತಿಯಲ್ಲಿ ಪ್ರಧಾನಮಂತ್ರಿಯವರ ಪಾತ್ರ ಮಹತ್ವದ್ದಾಗಿದೆ. ದೇಶದ ಭದ್ರತೆಯನ್ನು ಕಾಪಾಡುವಲ್ಲಿ ಇವರದ ಪಾತ್ರ ಬಹಳ ಮಹತ್ವವಾದದ್ದು. ಇವರು ಲೋಕಸಭೆಯ ನಾಯಕರಾಗಿರ್ತಾರೆ. ಖಾತೆಗಳ ಹಂಚಿಕೆಯ ಅಧಿಕಾರ ಇವರಿಗಿರುತ್ತೆ. ಇವರೇ ಸರ್ಕಾರದ ಮುಖ್ಯಸ್ಥರಾಗಿರ್ತಾರೆ. ಸಚಿವ ಸಂಪುಟದ ಪುನರ್ರಚನೆಯ ಅಧಿಕಾರ ಇವರಿಗಿರುತ್ತೆ. ವಿವಿಧ ಇಲಾಖೆಗಳಿಗೆ ಸಚಿವರನ್ನು ನೇಮಕ ಮಾಡುವಂತೆ ರಾಷ್ಟ್ರಪತಿಯವರಿಗೆ ಶಿಫಾರಸನ್ನು ಇವರು ಮಾಡ್ತಾರೆ. ಇನ್ನು ಸಚಿವರನ್ನು ಪದಚ್ಯುತಗೊಳಿಸುವಂತೆ ರಾಷ್ಟ್ರಪತಿಯವರಿಗೆ ಶಿಫಾರಸನ್ನು ಸಹ, ಅಂದರೆ ತೆಗೆದುಹಾಕುವಂತೆ ಸಹ ಶಿಫಾರಸು ಇವರು ಮಾಡ್ತಕ್ಕಂಥ ಅಧಿಕಾರ ಇದೆ ಅಂತ. ಐದನೇ ಪ್ರಶ್ನೆ, ಕೇಂದ್ರ ಮಂತ್ರಿಮಂಡಲ ಹೇಗೆ ರಚನೆಯಾಗುತ್ತೆ ಅಂತ. ರಾಷ್ಟ್ರಪತಿಯವರು ಚುನಾವಣೆಯಲ್ಲಿ ಬಹುಮತ ಪಡೆದ ಪಕ್ಷದ ನಾಯಕರನ್ನು ಸರ್ಕಾರ ರಚಿಸುವಂತೆ ಆಹ್ವಾನಿಸಿ ಅವರನ್ನು ಪ್ರಧಾನಿಯಾಗಿ ನೇಮಕ ಮಾಡ್ತಾರೆ. ಆನಂತರ ಪ್ರಧಾನಮಂತ್ರಿರವರ ಸಲಹೆ ಮೇರೆಗೆ ಉಳಿದ ಸಚಿವರ ನೇಮಕ ಮಾಡ್ತಾರೆ. ಪ್ರಧಾನಿ ಮತ್ತು ಸಚಿವರು ಸೇರಿ ಕೇಂದ್ರ ಮಂತ್ರಿಮಂಡಲ ಅಂದರೆ ಕ್ಯಾಬಿನೆಟ್ ರಚನೆ ಆಗುತ್ತೆ. ಈ ರೀತಿ ಮಂತ್ರಿಮಂಡಲ ರಚನೆಯಾಗುವ ಪದ್ಧತಿಗೆ ಸಂಸದೀಯ ಪದ್ಧತಿ ಅಥವಾ ಕ್ಯಾಬಿನೆಟ್ ಪದ್ಧತಿ ಅಂತ ಕರೀತಾರೆ. ಮಂತ್ರಿರವರು ಒಂದು ಖಾತೆಯ ರಾಜಕೀಯ ಮುಖ್ಯಸ್ಥರಾಗಿರ್ತಾರೆ. ಸಚಿವರ ಹೊಣೆಗಾರಿಕೆಯು ಕ್ಯಾಬಿನೆಟ್ ಪದ್ಧತಿಯ ತಿರುಳಾಗಿದೆ. ಅಂದರೆ ತನ್ನ ಖಾತೆಯ ಕಾರ್ಯನಿರ್ವಹಣೆಗೆ ಮಂತ್ರಿರವರು ವೈಯಕ್ತಿಕವಾಗಿ ಜವಾಬ್ದಾರಿಯಾಗಿರ್ತಾರೆ. ಅಂದರೆ ಆ ಖಾತೆ ಏನಿದೆ ಅದರ ಸಂಪೂರ್ಣವಾಗಿ ಏನು ಕೆಲಸ ಮಾಡುತ್ತೆ ಅನ್ನೋದು ಅದರ ಜವಾಬ್ದಾರಿ ಮಂತ್ರಿರವ್ರದ್ದಾಗಿರುತ್ತೆ. ಏನಾದ್ರು ತಪ್ಪಾದರೂ ಸಹ ಮಂತ್ರಿರವರೇ ಅದಕ್ಕೆ ನೇರ ಹೊಣೆಗಾರರು ಆಗಿರ್ತಾರೆ ಅಂತ. ಇನ್ನು ಸಚಿವರ ಖಾತೆಗಳನ್ನು ಪ್ರಧಾನಿಯೇ ಹಂಚಿಕೊಡ್ತಾರೆ. ಇವರು ಸಹ ಹಂಚಲಿಕ್ಕೆ, ಅಂದರೆ ಇವರೇ ಹಂಚೋದು, ಪ್ರಧಾನಿರವರು ಹಂಚ್ತಾರೆ. ಪ್ರಧಾನಿರವರು ಕೆಲವೊಂದು ಸಂದರ್ಭಗಳಲ್ಲಿ ಯಾವುದೇ ಸಚಿವರ ರಾಜೀನಾಮೆ ಕೇಳಬಹುದು. ನೀವು ರಾಜೀನಾಮೆ ಕೊಡ್ರಿ ಅಂತ ಹೇಳ್ತಕ್ಕಂಥ ಅಧಿಕಾರ ಪ್ರಧಾನಮಂತ್ರಿಯವರಿಗಿರುತ್ತೆ. ಪ್ರಧಾನಮಂತ್ರಿರವರು ರಾಜೀನಾಮೆ ನೀಡಿದಾಗ ಅವರ ಸಂಗಡ ಸಚಿವ ಸಂಪುಟವು ಸಹ ವಿಸರ್ಜನೆ ಆಗುತ್ತೆ. ಈಗ ಪ್ರಧಾನಮಂತ್ರಿ ಏನಾದರೂ ರಾಜೀನಾಮೆ ನೀಡಿದ್ರೆ ಏನು ಖಾತೆ ಬೇರೆ ಬೇರೆ ಖಾತೆ ವಹಿಸ್ಕೊಂಡಿರ್ತಾರಲ್ಲ ಅವ್ರದ್ದು ಸಹ ಕಂಪ್ಲೀಟಾಗಿ ಹೋಗ್ಬಿಡುತ್ತೆ ಆ ಖಾತೆಗಳು ಅಂತ. ಅಂದರೆ ಅದಕ್ಕೆ ಅರ್ಥನೇ ಇರೋದಿಲ್ಲ ಅಂತ. ಇನ್ನು ಮಂತ್ರಿಮಂಡಲವು ಲೋಕಸಭೆಗೆ ಬದ್ಧವಾಗಿರುತ್ತದೆ. ಲೋಕಸಭೆಯು ಅವಿಶ್ವಾಸ ಗೊತ್ತುವಳಿ ಮಂಡಿಸಿ ಬಹುಮತ ಸಾಬೀತುಪಡಿಸಿದರೆ ಮಂತ್ರಿಮಂಡಲ ವಜಾಗೊಳ್ಳುತ್ತೆ. ಅಂದರೆ ಲೋಕಸಭೆ, ಅಲ್ಲಿರ್ತಕ್ಕಂಥ ಲೋಕಸಭೆಯಲ್ಲಿ ಇವರು ಏನು ಸರ್ಕಾರ ನಡೆಸ್ತಾ ಇದ್ದಾರೆ ಅವ್ರ ಬಗ್ಗೆ ನಮಗೆ ಬಹುಮತ ಇಲ್ಲ ಅಂತ ಅವಿಶ್ವಾಸ ಗೊತ್ತುವಳಿ ಅಂತ ಕರೀತಾರೆ. ಅದನ್ನೇ ಅಂದ್ರೆ ಮಾಡಿಸ್ಬಿಟ್ರೆ ಕಂಪ್ಲೀಟಾಗಿ ಮಂತ್ರಿಮಂಡಲ ಅಂದರೆ ಸರ್ಕಾರ ಬಿದ್ದೋಗುತ್ತೆ ಅಂತ.